Welcome to Happy to Learn with Milana channel. ಪ್ರಥಮ ಮಹಾಯುದ್ಧ. ಯುದ್ಧವೊಂದು ಆಟವಲ್ಲ, ಜೀವಗಳ ಬಲಿ ಆಗು ಹೋಗುವ ಕತೆ. ಭೂಮಿಯ ಮೇಲೆ ಕರುಣೆಯ ಕೊರತೆ, ತಾಯಿಯ ಮಡಿಲಲ್ಲಿ ಬಿದಿರಿದ ಶ್ರದ್ಧೆ. ಭೂಮಿ ತಾಯಿ ಕೂಗಿದಳು ಶಾಂತಿಯ ಭವಿಷ್ಯ ಕೇಳಿ, ಆದರೆ ಗರ್ಜಿಸಿದ ಬಾಂಬ್ಗಳಲ್ಲಿ ಮೌನವಾಗಿ ಬೆಂಡಾಗಿ ಉಳಿದಳು. ಇತಿಹಾಸದ ಪುಟಗಳಲ್ಲಿ ಅಗಾಧವಾದ ಕತೆ ಇದೊಂದು. ಇದು ಪ್ರಥಮ ಮಹಾಯುದ್ಧ. ಇದು ಯುದ್ಧವಲ್ಲ, ನಮ್ಮ ಜೀವನಕ್ಕೆ ಪಾಠವಾಗಿದೆ. ಪ್ರಥಮ ಮಹಾಯುದ್ಧವು 1914ರಿಂದ 1918ರವರೆಗೆ ನಡೆಯಿತು. ಈ ಯುದ್ಧವು ಜಗತ್ತಿನ ಬಹುಪಾಲು ರಾಷ್ಟ್ರಗಳನ್ನು ತನ್ನ ಒಳಗೆ ಅಳವಡಿಸಿಕೊಂಡಿತು. ಇದಕ್ಕೆ ಪ್ರಮುಖ ಕಾರಣಗಳನ್ನು ನೋಡೋದಾದರೆ, ರಾಷ್ಟ್ರವಾದ, ತಮ್ಮ ತಮ್ಮ ದೇಶವೇ ಶ್ರೇಷ್ಠ ಎಂದು ಮನ್ನಿಸುವ ಭಾವನೆಯಿಂದಾಗಿ, ಸೈನಿಕ ವಿಸ್ತರಣೆ, ಶಸ್ತ್ರಾಸ್ತ್ರಗಳ ಪೈಪೋಟಿ ನಡೆಯಿತು. ಪರಸ್ಪರ ದೇಶಗಳ ಸ್ಪರ್ಧೆ, ಇತರ ರಾಷ್ಟ್ರಗಳ ಮೇಲೆ ಪ್ರಭುತ್ವ ಹೊಂದುವಂತಹ ಹೋರಾಟ, ಒಡಂಬಡಿಕೆಗಳ ಜಾಲ, ದೇಶಗಳು ಪರಸ್ಪರ ಗುತ್ತಿಗೆ ಮಾಡಿಕೊಂಡಿದ್ದವು. ಈ ಎಲ್ಲ ಕಾರಣಗಳ ನಡುವೆ ಯುದ್ಧ, ಪ್ರಥಮ ಮಹಾಯುದ್ಧ ನಡೆದೇ ಹೋಯಿತು. 1914 ಜೂನ್ 28ರಂದು ಆಸ್ಟ್ರಿಯಾ ಹಂಗೇರಿ ರಾಜಕುಮಾರ ಫ್ರಾಂಜ್ ಫರ್ಡಿನಾಂಡ್ ಅವರನ್ನು ಸರ್ಬಿಯಾದ ಗ್ಯಾವ್ರಿಲೋ ಪ್ರಿನ್ಸಿಪ್ ಹತ್ಯೆ ಮಾಡಿದ. ಇದರಿಂದಲೇ ಆಸ್ಟ್ರಿಯಾ ಸರ್ಬಿಯಾ ವಿರುದ್ಧ ಯುದ್ಧ ಘೋಷಿಸಿತು. ಮೂರು ನಾಲ್ಕು ದೇಶಗಳು ಒಂದಲ್ಲೊಂದು ಬದಿಗೆ ಸೇರುತ್ತಾ ಹೋದವು. ಇದರಿಂದ ಎರಡು ಶಕ್ತಿ ಗುಚ್ಛಗಳು ರೂಪುಗೊಂಡವು. ಟ್ರಿಪಲ್ ಎಂಟಿಟಿ ಅನ್ನುವಂಥ ಗುಂಪಿನಲ್ಲಿ ಬ್ರಿಟನ್, ಫ್ರಾನ್ಸ್, ರಷ್ಯಾ ಮತ್ತು ಅಮೇರಿಕಾ. ಟ್ರಿಪಲ್ ಅಲಯನ್ಸ್ದಲ್ಲಿ ಜರ್ಮನಿ, ಆಸ್ಟ್ರಿಯಾ ಹಂಗೇರಿ ಮತ್ತು ಇಟಲಿ. ಈ ರೀತಿ ಎರಡು ಶಕ್ತಿ ಗುಂಪುಗಳು ಅಥವಾ ಎರಡು ಶಕ್ತಿ ಗುಚ್ಛಗಳು ತಯಾರಾದವು. ಈ ಯುದ್ಧದಲ್ಲಿ ಮೊದಲ ಬಾರಿ ಹೊಸ ತಂತ್ರಜ್ಞಾನಗಳನ್ನು ಬಳಕೆ ಮಾಡಿದರು. ಟ್ಯಾಂಕ್ಗಳು, ವಿಮಾನಗಳು, ಜೈವಿಕ ಗ್ಯಾಸ್ಗಳನ್ನು ಬಳಕೆ ಮಾಡಿದರು. ಟ್ರೆಂಚ್ ವೆಲ್ಫೇರ್ ಅಂದ್ರೆ ಯೋಧರು ಗುಂಡಿಗಳಲ್ಲಿ ತಿಂಗಳಾನುಕಾಲ ಅಲ್ಲೇ ಕಳೀಬೇಕಾಯಿತು. ಈ ಯುದ್ಧ ಭೀಕರವಾಗಿತ್ತು. ಜೀವನವೆಂಬುದು ಅರ್ಥವಿಲ್ಲದ ಒಂದು ಪಯಣವಾದಂತಾಯಿತು. ಇದರ ಪರಿಣಾಮ ಏನಾಯಿತು ಅಂತಂದ್ರೆ, ಇದು ಇತಿಹಾಸದ ಮೊದಲ ವಿಶ್ವ ಯುದ್ಧವಾಗಿದ್ದು ಪರಿಣಾಮಗಳು ಬಹಳ ಭೀಕರವಾಗಿತ್ತು. 1.5 ಕೋಟಿ ಪ್ರಾಣಹಾನಿಯಾಯಿತು. ಧ್ವಂಸವಾದ ಆರ್ಥಿಕ ವ್ಯವಸ್ಥೆಗಳಾಯಿತು. ವರ್ಸೈಲ್ಸ್ ಒಡಂಬಡಿಕೆಯಿಂದ ಜರ್ಮನಿಗೆ ದಂಡ ಆಯಿತು. ಜನರಲ್ಲಿ ಕೋಪ, ಅಸಮಾಧಾನ ಇದೇ ದ್ವಿತೀಯ ಮಹಾಯುದ್ಧಕ್ಕೆ ಕಾರಣವಾಯಿತು. ಇದರಿಂದ ನಾವು ಕಲಿಯಬೇಕಾದ ಪಾಠ, ಯುದ್ಧವಿಲ್ಲದ ಶಾಂತಿ ಶಾಂತಿಯ ಹಾದಿಯೇ ನಿಜವಾದ ಜಯದ ಮಾರ್ಗ. ಮಾತುಕತೆ, ಸಹಿಷ್ಣುತೆ ಮತ್ತು ಬುದ್ಧಿವಾದವೇ ಭವಿಷ್ಯದ ಶಕ್ತಿ. ಇತಿಹಾಸವನ್ನು ಅರಿತರೆ ತಪ್ಪು ಪುನರಾವೃತ್ತಿಯಾಗುವುದಿಲ್ಲ. ಯುದ್ಧವು ಪಾಠವಾಗಬೇಕು, ಪಾಠವು ಬದುಕು ರೂಪಿಸಬೇಕು. ಇತಿಹಾಸವನ್ನು ಓದಿ ಭವಿಷ್ಯವನ್ನು ರೂಪಿಸೋಣ. ನೀವು ಇಂತಹ ಶೈಕ್ಷಣಿಕ ವಿಡಿಯೋಗಳು ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಪಾಠಗಳಿಗೆ ಪ್ರೋತ್ಸಾಹಿಸಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.